ಪ್ರಿಯ ವೀಕ್ಷಕರೇ, ತುಮಕೂರಿನಲ್ಲಿ ಸಂಕಷ್ಟಹರ ಗಣಪತಿ ವಕೀಲರ ಕಲಾಬಳಗ ರಿ ತುಮಕೂರು ಹಾಗೂ ಜಿಲ್ಲಾ ವಕೀಲರ ಸಂಘ ತುಮಕೂರು ಇವರ ವತಿಯಿಂದ ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಗಣರಾಜ್ಯೋತ್ಸವದ ಪ್ರಯುಕ್ತ ತುಮಕೂರು ನಗರದ ನ್ಯಾಯಾಲಯದ ಆವರಣದಲ್ಲಿ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವನ್ನು ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮವನ್ನು ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಬಿ ಜಯಂತ್ ಕುಮಾರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತುಮಕೂರು ಜಿಲ್ಲೆ ರಂಗಭೂಮಿಗೆ ಹೆಸರಾದ ಜಿಲ್ಲೆ. ಪೌರಾಣಿಕ ನಾಟಕಗಳಲ್ಲಿ ಅಭಿನಯ ಮಾಡುವ ಕಲಾವಿದರಿಗಿಂತ ಕಲಾವಿದರನ್ನು ತಿದ್ದಿ ತೀಡಿ ಅವರಿಗೆ ಸಂಗೀತವನ್ನು ಕಲಿಸಿ ಅಭಿನಯವನ್ನು ಕಲಿಸುವಂತಹ ಹಾರ್ಮೋನಿಯಂ ಮಾಸ್ಟರ್ ಹಾಗೂ ಪಕ್ಕವಾದ್ಯ ನುಡಿಸುವಂತವರಿಗೆ ನಾವು ಅಭಿನಂದಿಸಲೇಬೇಕು. ಈ ಜಿಲ್ಲೆಯಲ್ಲಿ ರಂಗಭೂಮಿಯ ಜೊತೆಯಲ್ಲಿಯೇ ಯಕ್ಷಗಾನವನ್ನು ಅಭಿನಯ ಮಾಡಿದರೆ ತುಮಕೂರು ಜಿಲ್ಲೆಯ ಕಲೆಗೆ ಮತ್ತಷ್ಟು ಮೆರುಗು ಸಿಕ್ಕಿದಂತಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಹಲವಾರು ಹಿರಿಯ ವಕೀಲರು ಪೌರಾಣಿಕ ನಾಟಕಗಳಲ್ಲಿ ಅಭಿನಯ ಮಾಡುತ್ತಾ ಕಲಾ ಚತುರತೆಯನ್ನು ತೋರುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯವಾದದ್ದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಲೆಗೆ ನಿರಂತರವಾಗಿ ಪ್ರೋತ್ಸಾಹ ನೀಡುತ್ತಾ ಬಂದಿರುವ ಹಿರಿಯ ವಕೀಲರಾದ we are ವೆಂಕಟೇಶಪ್ಪನವರಿಗೆ ಸಂಕಷ್ಟಹರ ಗಣಪತಿ ವಕೀಲರ ಕಲಾ ಬಳಗದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಸಂಕಷ್ಟಹರ ಗಣಪತಿ ವಕೀಲರ ಕಲಾ ಬಳಗದ ಪದಾಧಿಕಾರಿಗಳು, ತುಮಕೂರು ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳು, ಸಮಸ್ತ ವಕೀಲ ವೃಂದದವರು, ಕಲಾ ಪೋಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ದಿವಸ ನಾವು ವೇದಿಕೆಯಲ್ಲಿ ವೇಷಭೂಷಣ ಹಾಕಿದವರನ್ನು ನಾವು ಜನ ನೋಡ್ತೇವೆ, ಆದರೆ ಈ ಕಲಾ ಸಂಗೀತ ಕೊಡುವವರನ್ನು ನಾವು ಗಮನಿಸೋದಿಲ್ಲ. ಅವರು ಎಷ್ಟು ಅವರು ಈ ಎಷ್ಟು ಇವರು ಎಷ್ಟು ಮುಖ್ಯ, ಅವರು ಅಷ್ಟೇ ಮುಖ್ಯ. ಸೊ ಅವರ ಸಂಗೀತ ಇಲ್ಲಾಂದರೆ ಇವರು ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾನು ಎಷ್ಟೊಂದು ಈ ಒಂದು ನಾಟಕದ ಒಂದು ಪಾತ್ರದಲ್ಲಿ ಅವರು ಅಳ್- ಅಳವಡಿಸ್ಕೊಳ್ತಾರೆ ಅಂತ ಹೇಳಿದ್ರೆ, ಮೊನ್ನೆ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಾನು ಇದೇ ಕುರುಕ್ಷೇತ್ರ ನಾಟಕ ನೋಡಿದಾಗ ನಮ್ಮ ಇವರು ರಿಟೈರ್ಡ್ ಪಿ ಪಿ ಇವರು ರಾಜಣ್ಣ ಅವರು ಶ್ರೀಕೃಷ್ಣನ ಪಾತ್ರ ಮಾಡಿದರು. ಆವಾಗ ಒಂದು ಮಹಿಳೆ ಬಂದು ಅವರನ್ನು ನಮಸ್ಕಾರ ಮಾಡಿ, ಕಾಲು ಮುಟ್ಟಿ ನಮಸ್ಕಾರ ಮಾಡಿ ದುಡ್ಡು ಕೊಟ್ಟು ಹೋಗಿದೆ. ಅಂದರೆ ನಾವು ಜೀವನದಲ್ಲಿ ಅನೇಕ ಪಾತ್ರಗಳನ್ನು ಮಾಡ್ತೇವೆ.
ಈಗ ಇವತ್ತು ಅನೇಕ ಪಾತ್ರಗಳನ್ನು ನೀವು ಮಾಡ್ತೀರಿ. ಭೀಮ, ಭೀಷ್ಮ, ನಾವು ನವೀನ್ ಕುಮಾರ್ ಭೀಷ್ಮ ಮಾಡ್ತಾರೆ, ಕೃಷ್ಣ, ಎಲ್ಲ ಪಾತ್ರಗಳನ್ನು ಮಾಡ್ತೇವೆ. ಆ ಪಾತ್ರಗಳು ಈ ಒಂದು ನಾಟಕ ಮುಗಿಯುವವರೆಗೆ ಮಾತ್ರ, ಮತ್ತೆ ಪಾತ್ರ ಬದಲಾವಣೆ ಆಗುತ್ತೆ. ನಮ್ಮ ನಾವು ಆ ಪಾತ್ರಗಳಿಗೆ ಅಂಟಿಕೊಂಡ್ರೆ ಮಾತ್ರ ನಮ್ಮ ಜೀವನದಲ್ಲಿ ಸಮಸ್ಯೆ ಶುರು ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಫ್ಯಾಮಿಲಿಯಲ್ಲಿ ಅತ್ತೆ, ಸೊಸೆ, ಮಗಳು, ಮತ್ತು ಸ್ವ ಅತ್ತಿಗೆ, ಅಣ್ಣ, ಬೇರೆ ಬೇರೆ ಪಾತ್ರಗಳನ್ನು ಮಾಡ್ತೇವೆ. ಮಗಳು ಸೊಸೆ ಆಗೋ ತೊಂದರೆ ಇಲ್ಲ. ಅತ್ತೆ ಒಂದು ಸ್ಥಾನಕ್ಕೆ ಬಂದಾಗ ಆ ಅತ್ತೆ ಸ್ಥಾನಕ್ಕೆ ನಾವು ಆ ಪಾತ್ರಕ್ಕೆ ಅಂಟಿಕೊಂಡಿದ್ದರಿಂದ ಈ ಸಮಸ್ಯೆಗಳು ಉಂಟಾಗುತ್ತೆ. ನಾನು ಅತ್ತೆ ಅಂತ ಪಾತ್ರಗಳು ನಾವು ಮಾಡಲೇಬೇಕು. ಈಗ ಇದೇ ಪಾತ್ರವನ್ನು, ಭೀಮನ ಪಾತ್ರವನ್ನು ಮನೆ ಕೊಂಡೋದ್ರೆ ಏನಾಗುತ್ತೆ? ಗದೆನ ಇಟ್ಕೊಂಡು ಇಲ್ಲಿ ಪಾತ್ರ ಮಾಡ್ಬೋದು. ಅದೇ ಪಾತ್ರವನ್ನ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಮನೆಗೆ ಕರ್ಕೊಂಡು ಹೋದ್ರೆ ಆ ಪಾತ್ರವನ್ನ ಅಲ್ಲಿ ಪ್ರತಿಯೊಂದಕ್ಕೂ ಗದ್ದೆ ತೋರಿಸ್ಬೇಕಾಗತ್ತೆ ಅಲ್ವಾ? ಅದು ಸಮಸ್ಯೆ ಆಗುತ್ತೆ. ಸೊ ಅದೇ ನಮ್ಮ ಜೀವನದಲ್ಲಿ ನಾವು ಅನೇಕ ಪಾತ್ರಗಳನ್ನು ಮಾಡ್ತೇವೆ, ಆ ಪಾತ್ರಕ್ಕೆ ಅಂಟಿಕೊಳ್ಬಾರ್ದು. ಇಲ್ಲಿ ಆಯಿತು, ಪಾತ್ರ ಮುಗೀತು. ಈಗ ನಾನು ನ್ಯಾಯಾಧೀಶನಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ಮಾತ್ರ ನಾನು ನ್ಯಾಯಾಧೀಶ. ಇಲ್ಲಿ ನಾನೆಲ್ಲರೂ ನಾವು ಮಿತ್ರರು. ಸೊ ಈ ನಾವು ಇದನ್ನು ಕನ್ಸೆಪ್ಟನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಆಗ ಸಮಸ್ಯೆ ಇರೋದಿಲ್ಲ. ನಾನು ಪ್ರ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಅಂತೇಳಿ ಪ್ರತಿ ಕಡೆ ಹೋದಾಗ ನಾನು ಅದನ್ನು ಮಾಡ್ಕೊಂಡು ಹೋದರೆ ಆವಾಗ ಸಮಸ್ಯೆಗಳು ಉಂಟಾಗುತ್ತೆ. ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೇನೆ, ಸೊ ಈ ಪಾತ್ರ ನನಗೆ ಈ ಥರ ಗೌರವ ಕೊಡಬೇಕು, ಈ ಥರ ಮಾಡಬೇಕು ಅಂತ. ಸೊ ಆದ್ದರಿಂದ ಈಗ ನಾವು ಮೇಡಮ್ ಎಚ್ ಅನಂತ್ ಅವರೊಂದು ಹೆಸರು ಹೇಳಿದರೆ ನನಗೇನು ತೊಂದರೆ ಆಗಿಲ್ಲ, ಯಾಕಂದರೆ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಅಂತ ಇದೆ. ಆದ್ದರಿಂದ ಈ ಪಾತ್ರಕ್ಕೆ ನಾನು ಅಂಟ್ಕೊಂಡಿಲ್ಲ. ಸೊ ಅದಕ್ಕೆ ನನಗೇನು ಅನಿಸಿಲ್ಲ ಅದು. ಆದರೆ ಕೆಲವು ಕಡೆ ಅದು ಸಮಸ್ಯೆ ಆಗುತ್ತೆ, ಓ ನನ್ನ ಹೆಸರು ಹೇಳಿಲ್ಲ ಅಂತೇಳಿ. ಅದಕ್ಕೆ ನಾವು ಜೀವನದಲ್ಲಿ ಪಾತ್ರಕ್ಕೆ ಅಂಟಿಕೊಳ್ಬಾರ್ದು ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಆ ಪಾತ್ರ ಆ ಒಂದು ಕ ನಾಟಕ ಮಾಡುವಾಗಲೂ ಆ ಒಂದು ಕೆಲಸ ಮಾಡುವಾಗಲೂ ಅಷ್ಟಕ್ಕೆ ಸೀಮಿತ ಅದು, ಆನಂತರ ಬಿಟ್ಟುಬಿಡ್ತಾರೆ. ಈ ಒಂದು ನಾಟಕ ಕುರುಕ್ಷೇತ್ರ ನಾಟಕ ಇಲ್ಲಿ ಮಾಡ್ತಾಯಿದ್ರಿ, ನಿಜಕ್ಕೂ ಒಳ್ಳೆಯದು. ನನ್ನ ಇನ್ನೊಂದು ಕಳಕಳಿ ವಿನಂತಿ, ಅದು ನಮ್ಮ ಮಧುಸೂದನ್ ಅವರಿಗೆ ಕೇಳ್ತಕೊಳ್ತಾನೆ, ಇಲ್ಲಿ ಒಂದು ಯಕ್ಷಗಾನ ಮಾಡಬೇಕು. ಯಾಕಂದ್ರೆ ನಾನು ನಾನು ಇದರ ಒಂದು ಒಂದು ತಿಂಗಳು ಒಂದು ಒಂದು ತಿಂಗಳ ಹಿಂದೆ ನಾನೊಂದು ಆಲೋಚನೆ ಮಾಡಿ ನಾನು ಬೆಂಗಳೂರು ವಕೀಲರನ್ನ ನನ್ನ ಸಂಪರ್ಕ ಮಾಡಿದ್ದೆ. ಅವರು ಫಿಫ್ಟಿ ತೌಸಂಡ್ ಕೊಟ್ಟರೆ ನಾವೆಲ್ಲ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದರು. ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಇಲ್ಲೇ ನಡೀಲಿ ಅದು. ಅದಕ್ಕೆ ಮಧುಸೂದನ್ ಅವರಿಗೆ ಕೇಳ್ತಾ ಇದ್ದೇನೆ, ಖಂಡಿತ ಅವ್ರು ಮಾಡಿಕೊಡ್ತಾರೆ ಅಂತ ನನ್ನ ಧೈರ್ಯ ಇದೆ. ಬಹುಶಃ ಇನ್ನೊಂದು ಒಂದು ತಿಂಗಳಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಆಗಬೇಕು. ಹಾಂ, ಅದಕ್ಕೆ ಜವಾಬ್ದಾರಿ ಕೊಟ್ಟಿದ್ದೇನೆ ಮಸೂದ್, ಎಲ್ಲಿ ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೇನೆ, ಕಮಿಟ್ ಆಗಿದ್ದಾರೆ ಅವರು, ಇನ್ನು ಮತ್ತೆ ವಿಡ್ರಾ ಮಾಡಲಿಕ್ಕಿಲ್ಲ, ಅದನ್ನು ಮಾಡಿಲ್ಲ. ಸೊ ಆದ್ದರಿಂದ ಈ ಕಾರ್ಯಕ್ರಮ ಇವತ್ತು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ನಾನು ಇವತ್ತು ಕಾರ್ಯಕ್ರಮದಲ್ಲಿ ಆ್ಯಕ್ಚುಲಿ ಭಾಗವಹಿಸಬೇಕು, ಪೂರ್ತಿ ಭಾಗವಹಿಸಲಿಕ್ಕೆ ಆಗೋದಿಲ್ಲ. ನಮ್ಮ ಒಂದು ಈ ತುಮಕೂರಿನ ಒಬ್ಬ.